ಈಗ ಏನಂದ್ರೆ ಎಲ್ಲ ಮಸಾಲೆಗಳು ಹಾಕೊಂಡವ್ರಿ. ಈಗಿಲ್ದ್ರೆ ಆಲ್ಮೋಸ್ಟ್ ಎಲ್ಲ ಹೋಳೋದಕ್ಕೆ ಮುಗ್ದಿದ್ರಿ. ಈಗಲ್ದ ಅನ್ನ ಪೂರ ರೆಡಿ ಆಗಿದ್ರಿ. ಜೈ ಸಿ ಆರಾಮ್ ಎಲ್ಲರಿಗೂ. ಇವಾಗ ಇಲ್ಲದ್ರ ಗಣಪತಿ ಬಂದ ಎರಡು ದಿವಸ, ಈ ಮೂರನೇ ದಿವಸ ಭೀ ಚಾಲು ಐತ್ರಿ. ಡೇ ಯಾವ ಥರ ಹೊಂಟಿದೋ ಗೊತ್ತಾವತ್ತು. ಹಿಂಗೆ ಸೆಕೆಂಡ್ದಾಗ ಹಿಂಗೆ ಚೇಂಜ್ ಆದಂಗೆ ಆಗಿತ್ರಿ ದಿವ್ಸಗಳು. ಇನ್ನಲ್ದ್ರ ಮೂರು ದಿವಸ ಹೋಯ್ತ್ರಿ, ಮೂರು ಮೂರು ದಿವಸ ಮೇಲೆ ಮೂರನೇ ದಿವಸ ಚಾಲು ಐತಿ, ಎರಡು ದಿವಸ ಐತೆ ಗಣಪತಿ ಮತ್ತೆ ವಿಸರ್ಜನೆ ಆಗೋದ. ಇಲ್ದ್ರ ಅಲ್ಲೆಲ್ಲ ಅನ್ನ ಉಳಿದಾರ್ರಿ. ಮಹಾಪ್ರಸಾದ ಏನು ಮಾಡೈತಿರ್ಲಿ, ಅಲ್ಲಿ ಏನು ಮನೆ ನೋಡ್ತೀರಿ ದೊಡ್ಡ ಮನೆ, ಅಲ್ಲಿ ಮಾಡೈತಿ ಮಹಾಪ್ರಸಾದ. ಮೊದ್ಲು ಅಲ್ಲಿ ಹೋಗ್ತಿದ್ ಮೊದ್ಲು ಬೆಳಿಗ್ಗೆ ಬೆಳಿಗ್ಗೆ ಗಣಪತಿ ದರ್ಶನ ತೊಗೊಂಡ್ರಿ ಅದ ಗಣಪತಿ ಕಾಲು ಬೀಳ್ರಿ ನೋಡ್ರಿ. ಇನ್ನೂ ಬಾಗ್ಲ ಬಿದ್ದಾರ್ದಿಲ್ಲ ರೀ. ರಾತ್ರಿ ಎಲ್ಲ ಟೇಬಲ್ ಎಲ್ಲ ಒಳಗೆ ಅಂಟಿದ್ರಿ, ಎಲ್ಲ ಹಂಗೈತಿ ಸೌಂಡ್ಗಳೆಲ್ಲ ನೋಡಿವ್ರಿ. ಅಡುಗೆ ಸಾಮಾನುಗಳು ರೀ. ಗಣಪತಿ ಬಪ್ಪ ಮೋರ್ಯ, ಗಣೇಶ್ ಗಣೇಶ್ ಮೌರ್ಯ, ಗಣಪತಿ ಬಪ್ಪ ಮೌರ್ಯ. ಏನಿಲ್ದಿದ್ರ ಅಲ್ಲಿ ಅಡುಗೆದೆಲ್ಲ ಏನೇನು ನೋಡ್ಕೊರು, ಏನೇನು ತಯಾರಿ ನಡೆದೈತಿ ಎಲ್ಲ ನೋಡಿ ನಡ್ರಿ. ಇದ್ರೆ ಸಾಮಾನುಗಳು ತಂದಿರ್ತ ದೊಡ್ಡ ಸಾಮಾನು, ಎಣ್ಣೆ ಏನೇನು ಬೇಕಾದಲ್ಲ ಕಾಯಿಪಲ್ಲೆ ಎಲ್ಲ ಹಿಂದಿಂದ ಹೋಗ್ಬಾರ್ದು ಹೇಳಿತ್ರಿ, ಅವ್ರು ತಂದು ಕೊಡ್ತಾನೆ ಅಂದರು. ಅಡುಗೆ ಏನು ಬಾಂಡಿ ಹೋದ ನೋಡ್ರಿ, ಎಲ್ಲ ಬಾಂಡಿಗಳೆಲ್ಲ ಸ್ವಚ್ಛಂಗೆ ತೊಳಗಿದ್ರಿ. ವಿನು ಸ್ವಚ್ಛಂಗೆ ತೊಳಿ ಎಬ್ಸ್ರಿ ನೋಡಿ. ಎಲ್ಲ ಅಡುಗೆ ಮಾಡೋ ಬಾಂಡಿಗಳು ರೀ. ಮತ್ತು ಏನದ ನೋಡಿ ಇವೆಲ್ಲ ಸಣ್ಣ ನೀಡವೆಲ್ಲ ಇವೆಲ್ಲ ಸ್ವಚ್ಛಂಗೆ ತೊಳಿದ್ರಿ. ಸ್ವಚ್ಛಂಗೆ ತೊಳೆದ ಆಯ್ತು ಅಡುಗೆ ಚಾಲು ಮಾಡೋದು. ಕಾಯಿಪಲ್ಲೆ ಏನತ್ತದೆಲ್ಲ ತೊಗೊಂಡು ಬತ್ರಿ. ಕೊತ್ತಂಬರಿ, ಕೆರ್ಮೇವ, ಬದ್ನೆಕಾಯಿ, ಉಳ್ಳಾಗಡ್ಡಿ, ಟೊಮೆಟೊ, ಮತ್ತು ಇಲ್ದ್ರ ಇದು ಕಜ್ರಿಕಾಯಿ ರೀ. ಏನ್ ಹತ್ತಿ ನೋಡ್ರಿ, ಡಬ್ಬು ಮೆಣ್ಸಿನ್ಕಾಯಿ, ಮೆಣ್ಸಿನ್ಕಾಯಿ ಏನೇನು ಸಾಮಾನು ಹತ್ತಿ ಅಡುಗೆ ಮಾಡೋಕೆ ಎಲ್ಲ ಸಾಮಾನುಗಳು ತೊಗೊಂಬತ್ರಿ. ಇನ್ನಿಲ್ದಿದ್ರ ಇವನ್ನೆಲ್ಲ ಸಣ್ಣ ಕಟ್ ಮಾಡೋದೈತ್ರಿ. ಇವೇನ ನೋಡ್ರಿ, ಬದ್ನೆಕಾಯಿ ಇಲ್ಕ ಭಾಜಿ ಮಾಡೋದೈತಿ, ಎಲ್ಲ ಸಣ್ಣ ಕಟ್ ಮಾಡ್ರಿ. ಅಲ್ಲ ಮತ್ತು ಇಲ್ಕ ಉಳ್ಳಾಗಡ್ಡಿ, ಟೊಮೆಟೊ ಇವೆಲ್ಲ ಇಲ್ಕ ಅಡುಗೆ ಸಲ ಕಟ್ ಮಾಡೋದೈತಿ. ಅವನ್ನೆಲ್ಲ ದಾದಾ ಇಲ್ಲದ್ರ ತೊಗೊಂಬಂದಾರ್ರಿ ಚಾಕು ಮತ್ತು ಇದನ್ನ ಕಟ್ ಮಾಡ್ದ. ಏನಿಲ್ದ್ರ ಕುತ್ತಲ್ಕ ಸಣ್ಣಂಗೆ ಇವನ್ನೆಲ್ಲ ಕಟ್ ಮಾಡ್ರಿ ಅಂತ. ಇದಲ್ದ್ರ ಇಷ್ಟು ಮೊಟ್ಟೆ ಮೊಟ್ಟೆ ಯಾಕೆ ಮಾಡಿದ ಅಂದ್ರೆ ಸಣ್ಣ ಇವತ್ತಂದ್ರೆ ಏನ ಇವ ಇದ್ರ ಹೋದ ಮಿಕ್ಸರ್ದಾಗ ಹೋಗ್ತೀರಿ, ಮಿಕ್ಸರ್ದಾಗ ಹೋಗಿ ಎಲ್ಲ ಸಣ್ಣ ಐತಿ ಪೂರ. ಮೊದಲ ಉಳ್ಳಾಗಡ್ಡಿ ಎಲ್ಕ ಏನ ಕಟ್ ಮಾಡ್ಕೊಂಡ್ರಿ. ಇವೇನು ಬೀನ್ಸ್ ಇದೆ ನೋಡ್ರಿ, ಇವನ್ ಬೇರೆ ಕಟ್ ಮಾಡ್ಕೊಂಡ್ರಿ. ಇನ್ನು ಇವತ್ತೇನಾದ್ರು ಇವೆಲ್ಲ ಮಿಕ್ಸರ್ ಹಾಕೋರು ಮಿಕ್ಸರ್ ಕೊಡ್ರಿ ಅಂತ. ಈಗಿಲ್ದ್ರೆ ಆಲ್ಮೋಸ್ಟ್ ಎಲ್ಲ ಹೋಳೋದಕ್ಕೆ ಮುಗ್ದಿದ್ರಿ. ಇನ್ನು ನೋಡ್ರಿ, ಇಲ್ಲದ ಡಬ್ಬು ಮೆಣಸಿಗೆ ಹೊಳ್ಕಾರಿ, ಡಬ್ಬು ಮೆಣಸಿಗೆ ಮತ್ತು ಡಬ್ಬು ಮೆಣಸಿಗೆ ಹೊಳ್ಕಾರಿ ಉಳ್ಕೆದಲ್ಲ ಉಳ್ಳಾಗಡ್ಡಿ ಮತ್ತು ತಿನ್ಕನವ್ರ ಏನು ಹೊಳ್ಕದ್ ನೋಡ್ರಿ. ಉಳ್ಳಾಗಡ್ಡಿ ಮತ್ತು ಹೊಳಿದ್ರಿ ಎಲ್ಲ ಪೂರ. ಅಲ್ಲಿಗೆ ಕೆರ್ಮೆ ಬಿ ತೆಗೆದಿಟ್ಟೈತಿ. ಇನ್ನಿಲ್ದಿದ್ರೆ ಇವೇನದ ನೋಡ್ರಿ, ಟೊಮೆಟೊ ಅಟ್ಟು ಹೊಳ್ದೈತಿ. ಇವೇನ ಟೊಮೆಟೊ ಹುಳ ಮತ್ತು ಉಳ್ಳಾಗಡ್ಡಿ ಅಷ್ಟು ಉಳ್ದಿದ್ದಿ ನಾ ಇವತ್ತು ಇವತ್ತು ಉಳ್ಳಾಗಡ್ಡಿ ಅಷ್ಟು ಉಳ್ದೈತೆ ಅಂತ. ಅದೆಲ್ಲ ಗಜರಿಕೆ ಹೊಳ್ಕರು ಮತ್ತು ಹುಗ್ಗಿದ್ದೀವಿ ಎಲ್ಲ ಹಾಕಿದಾರೆ ನೋಡಿ. ಹುಗ್ಗಿ ತಯಾರಾಕಿದ್ರಿ ಇಲ್ಲಿ ಕುದಿಗಿಗೆ ಪಾವ್ ತಗ ಕುದಿಗೆ ಬೇಕ್ರಿ ಅದು ಹುಗ್ಗಿ. ಇಲ್ಲಿ ರೈಸ್ ಎಲ್ಕ ಅನ್ನ ಹಾಕೋ ಸಲ ಎಲ್ಕ ಅನ್ನ ಮತ್ತೆ ಇದು ಮಾಡಿದಾರು, ನೀರು ಹಾಕಿದಾರೆ ಅದ್ರಾಗ. ಮತ್ತು ಇಲ್ಲಿದ್ರೆ ಬ್ಯಾಳೆ ಕುದಿಗೆ ನೋಡಿ ಸಾರು ಸಲುವಾಗಿ. ಇಲ್ಲಿದ್ರೆ ಬೆಳ್ಳುಳ್ಳಿ ಸಣ್ಣ ಮಾಡ್ಕೊಂಡಿದ್ರಿ, ಇಲ್ಲ ಅಲ್ಲ ಸಣ್ಣ ಮಾಡ್ಕೊಂಡಿದ್ವಿ. ಮತ್ತು ಇಲ್ಲ ಶೇಂಗಾ ಐತ್ರಿ, ಶೇಂಗಾ ಸಣ್ಣ ಮಾಡಿಂದ. ಮತ್ತು ಉಳ್ಕೆದೆಲ್ಲ ಅಡಿಗೆ ಐತ್ರಿ. ನಾ ಹೇಳಿದ್ರೆ ನಿಮ್ಗೆ ಏನಕ ಇದು ಸಣ್ಣ ಮಾಡಿಂದ ರೀ ಕೊಬ್ಬರಿ ಇಲ್ಲಿ ಐತೆ ನೋಡಿ ಪ್ಯಾಕೆಟ್. ಇದರ ಕೊಬ್ಬರಿ ಐತಿ ನೋಡಿ, ಇದನ್ನಂದ್ರೆ ಮಿಕ್ಸರ್ಗೆ ಸಣ್ಣ ಮಾಡ್ಕೊಂಡಿದ್ರಿ, ಅವಾಗ ಈ ಥರ ಆಗೈತೆ. ಅದು ಬಿಟ್ರೆ ಇವೆಲ್ಲ ಇಲ್ಲಿ ಮಸಾಲೆ ಇದಾವೆ ನೋಡಿ, ಏನ್ ಬೇಕವೆಲ್ಲ ಖಾರ, ಇದು ಅರಿಶಿನ, ಇದು ಸ್ವಲ್ಪ ಅಕ್ಕಿ ಹೆಚ್ಚು ಐತ್ರಿ ಎಲ್ಲ ಕಬ್ಬಿತ್ತಂದ್ರೆ. ಇದು ತುಪ್ಪ ರೀ, ಘೀ, ಮಸಾಲೆ ಏನೇನು ಬೇಕಾದಲ್ಲ. ಈಗ ಇವತ್ತು ಏನು ಸ್ವಚ್ಛಂಗೆ ತೊಗೊಂಡ್ರಿ ಅಂತ ನೀರು ಹಾಕಿ. ನಾನು ನೀರು ಹಾಕ್ಲಿದ್ರಾಗ
ಹಾ, ನೀರಾಗ ಸ್ವಚ್ಛ ಮಾಡಿ ತೊಳಿ ನೋಡಿ, ಗಾನೆಲ್ಲ ಹೋಗ್ತದ.
ಹಾಂ ಘಾನೆಲ್ಲ ಇದನ್ನ ಐತ್ಲಾಗ್ರಿ. ಎಲ್ಲ ನೋಡಿ ಮ್ಯಾಗೆಲ್ಲ ಘಾನ್ ಐತಿ ನೋಡ್ರಿ. ಇದು ಘಾನೆಲ್ಲ ಹೋದಿದ್ರಿ ಪೂರ. ಅದ್ರ ಸಲ ಸ್ವಚ್ಛಂಗೆ ತೊಳೆದು ಐತಲ್ಕ ಯೂಸ್ ಮಾಡಿ ನೋಡ್ರಿ. ಇದೆಲ್ಲ ತಯಾರಾಗೈತ್ರಿ. ಇನ್ನಿದ್ರ ಅದು ಭಗವಾನ್ ಇಲ್ದ್ರ ಮ್ಯಾಗ ಒಲಿ ಮ್ಯಾಗ ಇಟ್ಟಿರ್ತದೆ. ಒಲಿ ಮ್ಯಾಗ ಇಟ್ಟ ಎಣ್ಣೆ ಹಾಕೊಂಡ್ರಿ. ಎಣ್ಣೆ ಆಗಿಲ್ಲದ್ರ ಇದನ್ನ ಮೊದಲು ಕರಿಯೋದು ಇದನ್ನ ಮಾಡೋದ್ರಿ. ಕಾಂದ ಫ್ರೈ ಮಾಡ್ಕೊಳ್ಳೋದ್ರಿ. ಇದೆಲ್ಲ ಕಾಂದ ಫ್ರೈ ಮಾಡಿ ಆಮೇಲೆ ಇದ್ರ ಅವು ಮಸಾಲೆ ಇದೆ ನೋಡ್ರಿ, ಮಸಾಲೆ ಹಾಕೋದ್ರಿ. ಮಸಾಲೆ ಹಾಕಿಲ್ಲದ್ರ ನೀರು ಹಾಕೋದ್ರಿ. ನಮ್ಗೆ ಎಷ್ಟು ಬೇಕು ಅನ್ನ ಕುದಿಕ ಅಟ್ ನೀರು ಹಾಕೋದ್ರಿ. ನೀರು ಹಾಕಿ ಅದಾದ್ಕೂಡ್ಲೆ ಅದ್ರ ಅನ್ನ ಹಾಕೋದ್ರಿ. ಅನ್ನ ಹಾಕಿ ಎಲ್ಲ ಎಲ್ಕ ಎಲ್ಲ ತಿರುವಾಡಿ ಆಮೇಲೆ ಇದ್ರ ನಮಗೆ ಟೇಸ್ಟ್ ತಕ್ಕಂಗೆ ಉಪ್ಪು ಹಾಕೋದ್ರಿ ಅಡುಗೆನ. ಇನ್ನಿಲ್ಲದ್ರ ಇದನ್ನ ಮೊದಲ ಫ್ರೈ ಮಾಡ್ಕೊಂಡ್ರಿ ಅಂತ ಇದೆಲ್ಲ ಉಳ್ಳಾಗಡ್ಡಿ ಎಲ್ಲ. ಈಗೆಲ್ಲ ಬೋಗನ್ಯಾಗ ಎಣ್ಣೆ ಕೈ ಕಿಟ್ಟಿದ್ರಿ. ಇನ್ನಿಲ್ದ್ರ ಇಲ್ಲಿ ನೀವು ಎದ್ರ ನೋಡಿ ಎಲ್ಲ ಮಸಾಲೆಗಳು, ಇವು ಮಸಾಲೆಗಳೆಲ್ಲ ಸಣ್ಣಂಗೆ ಜಜ್ಜುನ್ರಿ ಆತ. ಸಣ್ಣಂಗೆ ಜಜ್ಜುನ್ರಿ. ಜಜ್ಜಿಲ್ದ್ರ ಅದು ಎಣ್ಣೆ ಕೈ ಎಣ್ಣೆ ಹಾಕ್ಬಿಟ್ಟ. ಈಗ ಏನಂದ್ರೆ ಎಲ್ಲ ಮಸಾಲೆಗಳು ಹಾಕೊಂಡವ್ರಿ. ಮಸಾಲೆಗಳು ಹಾಕೊಂಡ ಈಗ ಇದನ್ನ ಫ್ರೈ ಆಗೋದಲ್ಲ ನಿಂತದವು. ಏನಿದು ಫ್ರೈ ಆಯ್ತ ತಗೋರಿ. ಇದ್ರಾಗಿಲ್ಲದ್ರ ನೀರ್ ನೀರ್ ನೋಡಿ, ನೀರ್ ಹಾಕೋದಿದ್ರಾಗ ನೀರ್ ಹಾಕಿ ಅಲ್ಲಿ ಅನ್ನ ಐತ್ ನೋಡಿ, ಅಕ್ಕಿ ಐತ್ ನೋಡಿ. ಅಕ್ಕಿ ಇಲ್ಲದ್ರ ಅದ್ರ ಗೋವಾನಿ ಅಕ್ಕಿ ಐತ್ರಿ ಅದ. ಆ ಅಕ್ಕಿ ಇಲ್ಲದ್ರ ಇದ್ರ ಹಾಕೋದ್ರಿ. ಇದ್ರ ಹಾಕೋದ ಮತ್ತೆ ಹಿಂಗ ಹಿಂಗ ಹಾಕತ್ತಿರ್ತಾರ. ಹಿಂಗ ಒಂದ್ ನಾಲ್ಕೈದು ತಗೋದ್ರಿ, ಹಿಂಗ್ ತಿನ್ನೋದ್ರಿ. ಫಾಯ್ದೆ ಇರ್ತೈತ್ರಿ. ಈಗ ಡಬ್ಬ ಮೆಣಸಿಗೆ ಎಲ್ಲ ಸಣ್ಣ ಕಟ್ ಮಾಡಿದ್ ನೋಡ್ರಿ. ಇನ್ನಿಲ್ದ್ರ ಏನಿದ್ರ ಹಾಕೊಂಡ್ರಿ ಆತ. ಏನಿಲ್ದ್ರ ಇವ್ಯಾನ ಕಬಾಬ್ ಪ್ಯಾಕೆಟ್ ಇದೆ ನೋಡ್ರಿ, ಇವನ್ನೆಲ್ಲ ಹುಗ್ಗಿದ ಹಾಕೊಂಡ್ರಿ ಅಂತ. ಅದು ಹಾಕಿ ಇವನ್ನೆಲ್ಲ ಹುಗ್ಗಿದ ಹುಗ್ಗಿ ಬ್ಯಾಗಿದೆ ಎಲ್ಲ ರೆಡಿ. ಉದ್ದಿದ್ದು ಪದಸ್ರಿ ಹಾಕ್ದ ಕವ ಹರಿ ಚೇತನಣ್ಣ ಪ್ಯಾಕೆಟ್ ರೀ. ಬೆಂಗಳೂರು ಬಾಯ್ ಬಿ ಬೈಂದಾರ್ರಿ ಗಣಪತಿ ಸಲುವಾಗಿ. ಇಲ್ಲೆಲ್ಲಿದ್ರ ಹುಗ್ಗಿ ಕುದಿಕಿದ್ರಿ, ಇಲ್ಲಿಲ್ದ್ರ ಅನ್ನ ತಯಾರಾಕೈತಿ. ಅನ್ನ ಎಲ್ಲ ಇದು ಮಾಡ್ಕೊರು ನೋಡಲ್. ಇಲ್ಲಿಲ್ದ್ರ ಸಾಂಬಾರ್ ಇಲ್ದ್ರ ಆ ಸಾರು ಸಲುವಾಗಿ ಬ್ಯಾಳಿ ಕುದಿಕಿದೆ. ಇನ್ನಲ್ದ್ರ ಇದಾಯ್ತಾ ತಗೋರಿ. ನೆಕ್ಸ್ಟ್ ಸಾರು ಮಾಡೋದು ನೋಡಿ. ಇದ್ರ ಕಾಜು ಹಾಕಿದ್ರಿ. ಇನ್ನೆಲ್ಲ ಬದಾಮ್ ಹಾಕೊಂಡಿರ್ತಾರೆ. ಬದಾಮ್ ಹಾಕೊಳ್ಳಿ, ಅದ್ರ ಸ್ವಲ್ಪ ಕಳ್ಕೊ. ಮೊದಲೇ ಪಿಸ್ತಾ ಇದಾವ್ರಿ. ಎಲ್ಲ ಮೂರು ಮಿಕ್ಸ್ ಹಾಕೋದು ನೋಡಿ. ಅದೆಲ್ಲ ಹಾಕಿದ್ರಿ, ಅದೆಲ್ಲ ಹಾಕಿ ನಡಂಗ ಅಳಗಾಡ್ಸ್ತೀರಿ ಏನು ಪೂರ. ಇಲ್ಲದ ತುಪ್ಪ ಹಾಕೊಂಡಿರ್ತಾರೆ. ಇಲ್ತ ಅದನ್ನ ಹಾಕ್ತಂತ ಹಾಕ್ತೀಯ.
ನಾವು ಹಾಕ್ತೇವೆ. ಅಕ್ಕ, ನಮ್ದೇನ ಬರ್ಬಾರ್ದು ಅಲ್ಲಿ.
ಇದು ತುಪ್ಪ ಎಲ್ಲ ಹಾಕಿದ್ರಿ. ಇದು ಅಳಗಾಡ್ಸಿ ನಡ್ಗಂಗ.
ಎರಡು ಕೆ ಜಿ ತುಪ್ಪ.
ಎರಡು ಕೆ ಜಿ ಹಾಕಿದ್ರಿ. ಎರಡು ಕಿಲೋ ಐತೈತೆ ನೋಡಿ ತುಪ್ಪ.
ಕವಾ ಎಷ್ಟು ಕೆ ಜಿ ಆಗಿದೆ?
ಕವ ಇಲ್ತ ನಾಲ್ಕು ರೀ.
ನಾಲ್ಕು ಕಿಲೋ ಕಬಾಬ್ ಹಾಕಿದ್ರಿ ಇದ್ರಾಗ. ಇನ್ಕ ತೋರ್ಸೇನ್ರಲ್ಲ ನಿಮ್ಗೆ
ಎಲ್ಲಾರು ಉಣಕ್ ಇಲ್ಲೇ ಬಂದಾರ ನೋಡ್.
ಉಣ್ಕಿಲ್ಲ ಯಾರು ಬರೋ ಇದು ವಿಡಿಯೋ ಬಿಡ್ತಕ ಅವೆಲ್ಲ ಮುಗಿದಿರ್ತಿಲ್ಲ, ಅದು ಬಾಂಡಿ ಬಿ ತೊಳೆದು ಸಾಮಾನು ಹೋಗಿರ್ತಾವ. ಈಗಲ್ದ ಅನ್ನ ಪೂರ ರೆಡಿ ಆಗೈತ್ರಿ. ಇಲ್ಲಿ ನೋಡ್ರಲ್ಲ ಮಸ್ತ್ ಕಾಸ ಐತಲ್ಲ ಅನ್ನ ಎಲ್ಲ ಕಾಯಿಪಲ್ಯ ಎಲ್ಲ ಹಾಕಿ ಪಚ್ಚ ಆಗೈತನ. ನೋಡೋದೇ ಬಾಯಾಗ ನೀರು ಬರ್ಕಾವ್ರಿ ಈಗ. ಏನಿದ್ರ ವಟಾಣಿ ಹಾಕೊಂಡ್ಲ ಏನಿವೆ ಏನು ವಟಾಣಿ ಅದ ನೋಡ್ರಿ, ಈ ವಟಾಣಿ ಎಲ್ಲ ಇದ್ರ ಹಾಕೊಂಡ್ರಿ ಅಂತ.
ನೇ ಒಟ್ಟನೆ ಯಾಕ?
ವಟಾಣಿ ಪ್ಯಾಕೆಟ್ದಾಗ ಬರ್ಕೊತಾವ ಅದಾಗಿ ಯಾನ ಯಾನ ಬರ್ತಾವು. ಫ್ರಿಜ್ ಹಾಕಿದ್ರೆ ಪೂರ ಕೈಯೆಲ್ಲ ಫುಲ್ ಖಾರ ಇದಾವ. ನಾ ಹಾಡ್ದಾಕನ ವಟಾಣಿ ಎಲ್ಲ. ಇಲ್ಲಿ ನೋಡ್ರಲ್ಲ, ಏ ಅಣ್ಣ ಇಲ್ಲಿ ನೋಡ್ರಿ, ಪೂರ ಗಟ್ಟಿ ಗಟ್ಟಿ ಕಲ್ಲಾಗಿತ್ತು ನೋಡ್ರಿ ಪೂರ ಎಲ್ಲ ನೋಡೋದು. ಪ್ಯಾಕೆಟ್ದಾಗ ಏನಂತನ ಪೂರ ಗಟ್ಟಿ ಕಲ್ಲಾಗಿ. ಅನ್ನ ಎಲ್ಲ ತಯಾರಾಯ್ತ್ರಿ, ಪೂರ ಎಲ್ಲ ತೆಗೆದಿಡ್ತಾವ್ರಿ. ಇನ್ನ ಸಾರು ಮಾಡ್ರಿ ಅಂತ ದಾದಾ ಇಲ್ಲದ್ರ ಈಗ ಎಣ್ಣೆ ಗರಂ ಮಾಡ್ಕೊಂಡು ಅದ್ರಾಗ ಎಲ್ಲಾರ ಕೊತ್ತಂಬರಿ ಎಲ್ಲ ಹೋದಾರೆ. ಈ ಎಲ್ಲ ಬೆಳ್ಳುಳ್ಳಿ ಹಾಕತ್ರಿ ಅದ್ರಾಗ, ಬೆಳ್ಳುಳ್ಳಿ ಮತ್ತು ಇಲ್ಲಿ ಏನ್ ಐತೆ ನೋಡಿ ಕೊಬ್ಬರಿ ಏನೇನು ಐತಿ ಅದೆಲ್ಲ ಹಾಕ್ತಾರ್ರಿ. ಹಾಕಿಲ್ಲದ್ರ ಏನು ಸಾರು ತಯಾರು ಮಾಡ್ರಿ ಅಂತ. ಸಾರು ತಯಾರು ಮಾಡ್ತೀರಿ, ಅದಾದ್ಕೂಲೆ ಕಾಯಿಪಲ್ಯ ಮಾಡ್ಬೇಕ್ರಿ. ಕಾಯಿಪಲ್ಯ ಆಯ್ತಾ ಸ್ಯಾಂಡಿಗೆ ಹುರಿ, ಸ್ಯಾಂಡಿ ಅಲ್ಲದ್ರೆ ಊಟ ಟೈಮ್ ಹುರಿಕ್ ಬರ್ತಂತ. ಏನಿಲ್ಲದ್ರ ಧನಿಯಾ ಪೌಡ್ರ ಮತ್ತು ಇದ ಸಾಂಬಾರ್ ಮಸಾಲ ಇವನ್ನ ಹಾಕೊಂಡ್ರಿ ಅಂತ ಹಾಕ್ರಣ್ಣ. ಇಲ್ಲ ಅನ್ನ ಸಾಂಬಾರ್ ಮಸಾಲ ಹಾಕರ್ರಿ. ತಗ ಧನಿಯಾ ಪೌಡ್ರ್ ಹಾಕ್ ನೀನು ಹುಲಿ ಹೆಂಗೆ ಯಾನ ಪ್ಯಾಕೆಟ್ ಹರಿವತ್ತು ಹಾಕ್ದವ ಅಳಿಗಾಡ್ಸ್ನಿ ಹುಲಿ ಅಳಿಗಾಡ್ಸ್ ತೋರಿಸ್ರಿ. ಇನ್ನು ಧನಿಯಾ ಪೌಡ್ರ್ ಹಾಕಿದ್ರಿ, ಎರಡು ಪೌಡ್ರ್ ಹಾಕ್ತು. ಇನ್ನು ನಟ ಪದ್ಧ ಸರಿ ಅಳಗಾಡ್ಸ್ಕೊಂಡ್ರಿ ಅಂತ. ಏನಿಲ್ಲದ್ರೆ ಖಾರ ಸಲುವಾಗಿ ಇದು ಚಿಲ್ಲಿ ಪೌಡ್ರ್ ಹಾಕೊಂಡ್ರಿ ಅಂತ ಹಾಕ್ರಣ್ಣ. ಅಣ್ಣ ಎಟ್ಟೈತಿ ಅದು?
ಅರ್ಧ ಕೆಜಿ.
ಅರ್ಧ ಕಿಲೋ. ಇದು ಒಗ್ಗರಣೆ ಹಾಕೋದ್ರಿ, ಒಗ್ಗರಣೆ ಹಾಕಿದೆಲ್ಲ ಆಯ್ತಾ ತಗೋರಿ ಅಣ್ಣ. ಇದನ್ನಿದ್ರೆ ಇಲ್ಲಿ ಏನು ಬ್ಯಾಳಿ ಕುತ್ತಿಗೆ ಇಟ್ಟಿದ್ ನೋಡ್ರಿ, ಈ ಬ್ಯಾಳೆ ಸುರಿದು ಬಿಡುತ್ತೆ ನೋಡ್ರಿ. ಏನು ಸಾರು ತಯಾರು. ಈ ಟ್ರಾಕ್ಟರ್ ತೊಗೊಂಡು ಹೋಗಿ ಕುಡಿಗೆ ನೀರು ತೊಗೊಂಬರ್ರಿ ಅಂತಾರೆ, ಫಿಲ್ಟರ್ ನೀರ ಊರಾಗ ಹೋಗಿ. ಯಾಕಂದ್ರೆ ಬ ಊಟಕ್ಕೆ ಬರ್ತಾರಲ್ಲ ಭಕ್ತಾದಿಗಳು, ಅವ್ರಿಗೆ ಕುಡಿಗೆ ನೀರು ಬೇಕಲ್ಲ ಊಟ ಆದ ಅದ್ರ ಸಲುವಾಗಿ ಟ್ರಾಕ್ಟರ್ ತೊಗೊಂಡು ಹೋಗಿ ಫಿಲ್ಟರ್ದು ನೀರು ತೊಗೊಂಬರ್ರಿ ಅಂತ. ನಾವು ನೀರು ತೊಗೊಂಡ್ತೀವಿ, ನೀ ಗಾಡಿ ತೊಗೊಂಡು ಬಾಲಿ ಫಿಲ್ಟರ್. ಐದುನೂರು ಜನ ಊಟ ಮಾಡೋರ ರೀ, ಅದ್ರ ಸಲುವಾಗಿ ಹದಿನೈದು ಹದಿಮೂರು ಕ್ಯಾನ್ ತುಂಬ್ಕೊಂಡವ್ರಿ. ಈಗ ಸಾಕಾತಿತ್ತ. ಇನ್ನೆಲ್ಲರ ಮನೆಗೆ ಹೋಗಿ ನಡಿ, ಟೈಮ್ ಎಲ್ಲ ಐದು ಗಂಟೆ ಐತ್ರಿ. ಇಲ್ಲ ಸಾಯಂಕಾಲದ ಕೆಲಸ ಎಲ್ಲ ಮುಗಿಸಿ ಮಾಡಬೇಕು. ನೀ ಗಾಡಿ ತೊಗೊಂಡು ನಡಿ ಒಂದು ನಡಿ. ನೀರು ಕ್ಯಾನ್ ಹೋಗ್ತದ, ನೀರು ಕ್ಯಾನ್ಗಳು ಇಲ್ದಾರ ಇಲ್ಲ ಟೇಬಲ್ ಮೇಲೆ ಇಟ್ಟು ರೀ. ಮತ್ತು ಉಳ್ಕದ ಕ್ಯಾನ್ಗಳು ಇಲ್ಲಿದಾವು. ಮತ್ತು ಅಡುಗೆ ಭೀ ಎಲ್ಲ ಆಗಿದ್ರಿ. ಈಗ ತೋರಿಸ್ತಾನೆ ನಡ್ರಿ. ಕುರ್ಚಿಗೊಳಕ್ಕರಿ ಅನ್ನಗಳೆಲ್ಲ ಬಂತ್ರಿ ಏನ್ರಿ ನೋಡ್ರಿ. ಅಡುಗೆ ಯಾವ ಥರ ಐತಿ ನೋಡೋಣ ಅಂತ ಬರ್ರಿ. ಹೋಗಿರಿ ಹೋಗಿ ಕಲರ್ ಬಂದಿದ್ದು ನೋಡ್ರಿ. ಬೆಲ್ಲ ಮಿಕ್ಸ್ ಮಾಡಿದ್ರಲ್ಲ ಹೋಗುವಾಗ. ಅಲ್ಲೇ ಅನ್ನ ಇಲ್ಲಿದ್ರ ಸಾರು ಐತಲ್ಲ, ಕಾಯಿಪಲ್ಯ ರೀ, ಕಾಯಿಪಲ್ಯ ಈ ಥರ ರೆಡಿ ಐತಿ. ಅದು ಹೋಗ ಬರ್ಕಿದನ್ನ ಪೂರ ಇದನ್ನಾಗಿದ್ರಿ ಕ್ಯಾಮ್ರಾಕ್. ಇಲ್ಲಿ ನೋಡ್ರಿ, ಇಲ್ಲಿ ಸಾರಲ್ಕ ಏನ ಚಾಲೂನ ಐತಿ.
ಇನ್ನ ಶಾಂಡಿಗೆ ಹೊಡ್ದಿಲ್ಲ ಒಂದು
ಶಾಂಡ್ಗಿಲ್ಲ
ಹುರಿಲತ್ತ ಬ್ಯಾಡ್ದ ಅನ್ನ ರೆಡಿ ಐತಿ ನೋಡ್ರಿ ಪೂರ. ಶಾಂಡಿಗೆ ಹುರಿದಿಲ್ಲ
ಶಾಂಡ್ಗಿ ಬ್ಯಾಡತ್ತ.
ಬ್ಯಾಡ ಅಂದ್ರು. ಈಗಲ್ದ್ರ ಸಾರು ಕುಡಿಕವ್ರಿ ಎಲ್ಲರೂ, ಎಲ್ಲರೂ ಸಾರು ಟೇಸ್ಟ್ ಮಾಡ್ಕೋದು. ಕುಮಾರ್ ಸಾರು ಹೆಂಗಾಗೈತೆ?
ಬೆಂಕಿ ಬಬಲಾದಿ ಗುಂಡಣ್ಣ ಆಚಾರಿ.
ಗುಂಡನಾಗ ಜೈ ಅನ್ಬೇಕು ನೋಡಿ, ಹಂಗ ಮಾಡಿದಾರೆ ಸಾರು ಎಲ್ಲ ರೀ. ಅಡಿಗೆ ಮಾತ್ರ ಬೆಂಕಿ ರೀ. ಹುಲಿ ಹೆಂಗೈತಿ?
ಏ ತಿಂಡಿಲೆ.
ತಿಂಡಿಲಿ ಆಗೈತಿ. ಗಣಪತಿ ಆರತಿ ಎಲ್ಲ ಐತ್ರಿ. ಆರತಿ ಎಲ್ಲ ಆಗನ ಊಟ ಭೀ ಚಾಲು ಮಾಡ್ರು. ಇಲ್ಲ ಪೈಲ ಪಂಕ್ತಿ ಕೂತಿದಾರೆ ನೋಡಿ ತಾಟೋಳು ಎಲ್ಲಾರು. ಎಲ್ಲರೂ ಬಂದು ಕೊಯ್ದಾರ್ರಿ, ಎಲ್ಲ ಅನ್ನಗಳು ನೀಡ್ಕಾರು. ನಾವಿಲ್ಲದ್ರ ವಿಡಿಯೋ ಮಾಡ್ಕೊ ತಿರ್ಗ್ಯಾಡ್ರಿ ಅಂತ. ಅಣ್ಣ ತಿರ್ಗ್ಯಾಡ್ರಿ, ಹೋಗಿ ತಿರ್ಗ್ಯಾಡ್ಬೇಕು ನೀವ್ರ, ಹೋಗಿ ತಿರ್ಗ್ಯಾಡ್ಬೇಕು ನೀವು. ಬೇಡ. ಓಕೆ ಹೌಸಲ್ಲ ಡನ್. ನಮ್ಮ ಚೋಟು ಸರ್ಕಾರ ಭೀ ಊಟ ಮಾಡಕ್ ಬಂದ್ ನೋಡ್ರಿ, ಗಣಪತಿ ಊಟ ಮಾಡಕ್. ಗೋಲು ಚಲೋ ಐತಿ ಊಟ? ಚಲೋ ಐತಿ. ಒಣ ಅನ್ನ ಅಟ್ಟೆ ತನಕ ನೋಡ್ರಿ, ಅನ್ನ ಅಷ್ಟೇ ತನಕದ. ಹಾ ತಿನ್ ಸಾವಕಾಶ ತಿನ್, ನಾ ಇಲ್ಲದಾನ. ಈಗಿಲ್ಲದ್ರೆ ಎಲ್ಲರದು ಊಟ ಐತ್ರಿ, ನಮ್ದು ಭೀ ಊಟ ಆಯ್ತು. ಅದಾಗನೇ ಎಲ್ಲ ಕುರ್ಚಿಗಳು ಭೀ ಎಲ್ಲ ಏನು ಹಾಕಿದ್ರಿ, ಎಲ್ಲ ಮಾಡಿದ್ವು. ಅಲ್ಲಿ ಸ್ವಲ್ಪ ಥೋಡೆ ಕಾದವ್ರಿ, ಯಾಕಂದ್ರೆ ಇನ್ನೊಂದು ಕೆಲವೊಂದು ಮೂರು ಜನ ಮೆಂಬರ್ಗಳು ಬರೋರ ರೀ, ಗಲ್ಲಿ ಮೆಂಬರ್ಗಳು ಊಟ ಮಾಡ್ಸಲ ಅವ್ರ ಸಲ ಕಾದೈತಿ. ಇನ್ನು ಟೇಬಲ್ಗಳು ಭೀ ಎಲ್ಲ ಸ್ವಚ್ಛ ಹಂಗೆ ಒರೆಸಿ ಮಡ್ಸುನ್ರತ. ಅದಾಗನೆಲ್ಲ ಬಾಂಡಿ ಭೀ ಹೊರ ತೊಳೀತಿ ಗೌಡ್ರ, ಬಾಂಡಿ ತೊಳೀತಿ ಫಿಕ್ಸ್ ಬಾಂಡಿ ಭೀ ಹೊರ ತೊಳೀತ್ರಿ, ಬಾಂಡಿ ಭೀ ತೊಳಿನ್ರಿ ಅಂತ. ಈಗಲ್ದ್ರೆ ಎಲ್ಲ ಸಾಮಾನುಗಳು ಹೊರಗೆ ತೊಗೊಂಬಂದ್ರಿ. ಹೊರಗೆ ತೊಗೊಂಬಂದ ಏನ ನಿರ್ಮ ಎಲ್ಲ ಹಾಕಿ ತಿಕ್ಕರಿ ಪತ್ತ ಸರಿ ಅಣ್ಣ ಸ್ವಚ್ಛ ಆಗ್ಬೇಕು ಬಾಂಡಿ ಕೊಟ್ಟು ಬರ್ತೈತಿ.
ಓಕೆ ಓಕೆ ಬ್ರೋ.
ಇನ್ನೆಲ್ಲ ಇದನ್ನೆಲ್ಲ ಸ್ವಚ್ಛ ಮಾಡಿ ಇವನ್ನೆಲ್ಲ ಏನ ಟ್ರಾಕ್ಟರ್ ಡಬ್ಬೆಗೆ ಹೇರೋಣ್ರಿ ಅಂತ. ಟ್ರಾಕ್ಟರ್ ಟ್ರಾಕ್ಟರ್ ಡಬ್ಬೆ ಇಟ್ಟ ನಾ ಬೆಳಿಗ್ಗೆ ಹೋಗಿ ಕೊಟ್ಟು ಬರ್ಬರ್ರಿ ಅಂತ. ಇಲ್ಲಿ ನೋಡಿ, ಅಡಿಗೆ ಮಾಡಿದ್ರಲ್ಲಿ ಅಲ್ಲೆಲ್ಲ ಸ್ವಚ್ಛ ಮಾಡ್ಕಿದ್ರಿ. ವಿನೋ ಮಂದಿ ನೋಡೋದಿರ ಮನುಷ್ಯರನ್ನೆಲ್ಲ ನೋಡ. ಇಲ್ಲಿ ನೋಡಿಲ್ರಿ, ಅರವತ್ತ ಲಾಕ್ ಲಾಕ್ ಪಗಾರ ತಗೋರಿಲ್ರಿ, ಇಲ್ಲಿ ಪೊರಕೆ ಹಿಡ್ಕೊಂಡು ಸ್ವಚ್ಛ ಮಾಡ್ತಾರ.
ಎಲ್ಲಾ ಕೆಲಸ ಎಲ್ಲರೂ ಮಾಡ್ಬೇಕಲ್ಲ.
ಲಾಕ್ ಲಾಕ್ ಪಗಾರ ತಗೋರ್ರಿ, ಪೊರಕೆ ಹಿಡ್ಕೊಂಡು ನೋಡಿಲ್ರಿ ಸ್ವಚ್ಛ ಮಾಡತಾರ. ಅಣ್ಣ ಹೆಂಗ ಅನ್ಸದೈತಿ ಫೀಲಿಂಗ್?
ಏ ಭಾರಿ ಅನ್ಸತಿ, ಏಕ್ ನಂಬರ್.
ಹೆಂಗೈತಿ? ಏಕ್ ನಂಬರ್. ಯಾವ ಥರ ಐತೆ ಫೀಲಿಂಗ್?
ಇದೇ ನಮ್ಗೆ ಹೊಸದಾಯ್ತವ.
ಹೊಸದಲ್ಲ.
ನೀನ್ ನೀ ಅಂದಂಗ ಗಣಪತಿ ಅರವತ್ತು ಲಕ್ಷ ರೂಪಾಯಿ ಪಗಾರ ತಗೋ.
ಇಲ್ಲ ಟೈಮ್ ರಾತ್ರಿ ಹನ್ನೊಂದು ಗಂಟೆ ಐತ್ರಿ. ಇವತ್ತು ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತಾನೆ. ಬ್ಲಾಗ್ ಎಲ್ಲ ಲೈಕ್ ಸಬ್ಸ್ಕ್ರೈಬ್ ಮಾಡ್ರಿ. ಶಿವಂತ ಮುಂದೆ ಹೊಡೆದಾಗ ರಾಧೆ ರಾಧೆ.